Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಮಧ್ಯಾಹ್ನ ಲಾಗ್ನ ಸ್ಟಾರ್ಟ್ ಮಾಡೀನಿ. ಸಂಡೇ ಸಂಡೇಲಿಂತರ ಲಾಗ್ನ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಅಥರ್ವನು ಮಲ್ಕೊಂಡಿದ್ನ, ಇನ್ನೇನು ಏಳು ಟೈಮ್ ಆಗಿತ್ತು. ಸೊ ಹಂಗಾಗಿ ಅವ ಏಳುವಷ್ಟರಲ್ಲಿ ಉಪ್ಪಿಟ್ಟು ಮಾಡಿದ್ರೆ ಆಯ್ತು ಅಂದ್ಕೊಂಡು ಅವನಿಗೋಸ್ಕರ ಉಪ್ಪಿಟ್ಟು ಮಾಡಾಕತ್ತೀನಿ ಫ್ರೆಂಡ್ಸ್. ಸ್ವೀಟ್ ಏನು ಕೊಡಾಕತ್ತಿಲ್ಲ ಇವಾಗ. ಸ್ವಲ್ಪ ಸ್ವೀಟ್ ತಿಂದು ತಿಂದು ಅವನಿಗೂ ಬೇಸ್ರ ಆಗಿರ್ತದೆ ಅಂತಂದು ಸ್ವಲ್ಪ ಉಪ್ಪು ಅದು ಹಾಕಿ ಈ ಥರ ಉಪ್ಪಿಟ್ಟು ಮಾಡಿದೆ. ಇದೆಲ್ಲ ಬಾಣಂತಿ ಮತ್ತು ಕಣ್ಣದ ಆಪ್ರೇಷನ್ ಆದಾಗ ಕೊಡ್ತಾರಲ್ಲ ಫ್ರೆಂಡ್ಸ್, ಆ ಥರ ತಿಳುವಾಗೆ ಮಾಡಿ ಕೊಟ್ಟೆ. ಇಷ್ಟಪಟ್ಟು ತಿಂತಾನೆ ಫ್ರೆಂಡ್ಸ್. ಹಾಗಾಗಿ ನಮ್ಮ ಮನೆಯವರು ನಾವು ತಿಂದು ಮಲ್ಕೊಂಡೆ ಫ್ರೆಂಡ್ಸ್. ಮಲ್ಕೊಂಡು ಸಂಜೆ ಆಗಿತ್ತು, ಆ ಐದೂವರೆ ಆರು ಆಗಿತ್ತು. ನೋಡ್ತಾ ಇರ್ಬೋದು, ನಮ್ಮ ಮನೆಯವರು ಅವ್ರ ಫ್ರೆಂಡನ್ನ ಕರ್ಕೊಂಡು ಹೋಗಿ ಸಂತೆ ಮಾಡ್ಕೊಂಬಂದರು. ಈ ಸತ ನಾ ಹೋಗಿದ್ದಿಲ್ಲ ಕಾಯಿಪಲ್ಯಕ್ಕೆ. ರೆಡಿ ಆಗಿದ್ದೀನಿ. ಯಾಕೆ ರೆಡಿ ಆಗಿನ ಅಂತ ಅಂಕೇರಿ ನೋಡ್ಕೊಂಬರಾಕತ್ರಿ. ಬನ್ನಿ ಫ್ರೆಂಡ್ಸ್, ನಾನು ಮುಂದೆ ಹೇಳ್ತೀನಿ. ಹಾಂ, ಸಂತೆ ತೊಗೊಂಬಂದಿದ್ರಲ್ಲ, ಅದನ್ನ ಏನೇನು ತೊಗೊಂಬಂದಾರ ಜಸ್ಟ್ ಬರೀ ನೋಡಿದೆ, ತೆಗಿಲಿಲ್ಲ ನಾನು ಏನು. ಅದು ನಾ ಫ್ರೀ ಇದ್ದಾಗ ತಕ್ಕೊಂಡ್ರೆ ಆಯ್ತು ಅಂದ್ಕೊಂಡು ಸಂತಿನೇ ಏನೂ ತೆಗಿಯಕ್ಕೆ ಹೋಗಲಿಲ್ಲ. ನೋಡಿದೆ ಏನೇನು ತೊಗೊಂಬಂದಾರ ಅಂತ. ಸರಿ ಆಯಿತು, ರೆಡಿ ಆಗಂತಂದ್ರೆ ನಮ್ಮ ಮನೆಯವರು. ರೆಡಿ ಆಗಿದ್ನೆ. ಅಥರ್ವಾಗ ಆರೋಗ ರೆಡಿ ಮಾಡಿ ಹೋಗುನ್ ಬಾ ಅಂತ ಕರ್ಕೊಂಡು ಹೋದರು. ಎಲ್ಲಿ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇದು ನೋಡ್ತಾ ಇರ್ಬೋದು, ಕೊಲ್ಲಾಪುರ ಸಿಟಿ. ಹಾಂ, ಈಗೇನು ಬರೋದ್ರಿಂದ ಫುಲ್ ದೊಡ್ಡ ಮಾರ್ಕೆಟ್ ಫ್ರೆಂಡ್ಸ್ ಇದು. ಬಿಜಾಪುರ ಒಳಗೆ ಗಾಂಧಿ ಚೌಕ್ ಹೆಂಗೆ ದೊಡ್ಡ ಮಾರ್ಕೆಟ್ಲ, ಇಲ್ಲಿ ಕೊಲ್ಲಾಪುರ ಒಳಗೆ ಗಾಂಧಿನಗರ ಅಂತಂದ್ರೆ ಫೇಮಸ್ ಮಾರ್ಕೆಟ್. ಇಲ್ಲಿ ನೋಡ್ತಾ ಇರ್ಬೋದು ನೀವೆಲ್ಲ, ಇದು ಗಾಂಧಿನಗರ. ಎಲ್ಲ ಥರದ ಬಟ್ಟೆ ಸಿಗ್ತಾವೆ, ಪ್ರತಿಯೊಂದು ಇಲ್ಲೇ ಸಿಗ್ತಾವೆ ಫ್ರೆಂಡ್ಸ್. ಆಲ್ಮೋಸ್ಟ್ ಅಲ್ಲೆಲ್ಲ ಬಟ್ಟೆ ತೊಗೋಬೇಕಂದ್ರೆ ಗಾಂಧಿನಗರಕ್ಕೆ ಬರ್ತಾರೆ. ನೋಡಿ, ಎಲ್ಲ ದೊಡ್ಡ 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 ಮಾಲ್ ಈ ಥರ. ಫುಲ್ ನೈಟ್ ಆಗಿತ್ತು ನಾವು ಹೋಗೋದ್ರಾಗ. ಅಂದ್ರೆ ನಮ್ಮ ಮನೇಲಿಂತ್ರ ಅದು ಹೋಗ್ಬೇಕಂದ್ರೆ ಒಂದು ಇಲ್ಲಾಂದ್ರೆ ಪೌಣ ತಾಸು ಆಗುತ್ತೆ ಫ್ರೆಂಡ್ಸ್. ಹಂಗೇನೆ ಹೋಗೋಣ ನಾನು ನಮ್ಮ ಮನೆಯವರು ಜ್ಯೂಸ್ ತಗೋ ಅಂತಂತಂದರು. ಆ ಥರ ಆರು ಬೇಡಾಕತ್ತಿದ್ದ, ಸಾರಿ, ಆರು ಬೇಡಾಕತ್ತಿದ್ದ. ನಾನು ಸ್ವಲ್ಪ ಪೈನಾಪಲ್ ಜ್ಯೂಸ್ ತೊಗೊಂಡೆ. ಪೈನಾಪಲ್ ಜ್ಯೂಸ್ ತೊಗೊಂಡೆ, ಅವ್ರು ಆರೆಂಜ್ ಜ್ಯೂಸ್ ತೊಗೊಂಡ್ರು. ಪೈನಾಪಲ್ ಜ್ಯೂಸ್ ಒಂಚೂರು ಚಲೋ ಇದ್ದಿದ್ದಿಲ್ಲ ಫ್ರೆಂಡ್ಸ್. ಮೂವತ್ತು ರೂಪಾಯಿ ಅಂತ, ಮ್ಯಾಂಗೋ ಜ್ಯೂಸಿಗೆ ಇಪ್ಪತ್ತು ರೂಪಾಯಿ ಅಂತ. ನಮ್ಮ ಮನೆಯವ್ರು ಅದೇ ಅಂದ್ರೆ, ನಮ್ಮದು ಚಲೋ ಇತ್ತು, ನಿಂದೇನು ಟೇಸ್ಟೇ ಇಲ್ಲ ಅಂತಂದ್ರೆ. ಹಂಗೆ ನಾನು ನೋಡ್ತಾ ಇರ್ಬೋದು, ಇದೇ ಅಂಗಡಿ ಒಳಗೆ ನಾವು ಡ್ರೆಸ್ ತೊಗೊಂಡ್ವಿ ಅಥರ್ವಾಗ. ಒಂದು ಸ್ವಲ್ಪ ಅಥರ್ವಾಗ ಡ್ರೆಸ್ ಇದ್ದಿದ್ದಿಲ್ಲ ಫ್ರೆಂಡ್ಸ್. ಹಾಗಾಗಿ ಹಂಗೆ ಬರುವಾಗ ನಾನು ಚಪ್ಪಲ್ ತೊಗೋಬೇಕಂತ ಹೋಗಿದ್ದೆ ಫ್ರೆಂಡ್ಸ್. ನನಗೆ ಆಮೇಲೆ ಫ್ಲ್ಯಾಶ್ ಆಯ್ತು, ಇವತ್ತು ಅಮಾವಾಸ್ಯೆ ಅದಂತ. ಅಮಾವಾಸ್ಯೆ ಆದಂಥ ಫ್ಲ್ಯಾಶ್ ಆದ ಬಳಿಕ ನಾನು ಚಪ್ಪಲ್ ತೊಗೊಳ್ಳಿಲ್ಲ. ಹಂಗನ ಬಂದ್ವಿ. ಬರೀ ಒಂದು ಸಲ ಡ್ರೆಸ್ ತೊಗೊಂಡು ಬಂದ್ವಿ. ಬರುವಾಗ ಏನಂತಾರಲ್ಲ, ಅಥರ್ವ ಆರು ಮತ್ತು ಜ್ಯೂಸ್ ಬೇಡ ಫ್ರೆಂಡ್ಸ್. ಹಾಗಾಗಿ ಮತ್ತು ಕಾಜು ಶೇಕ್ ಕುಡಿದು ಬಂದ್ವಿ.
ಬರುವಾಗ ಸ್ವಲ್ಪ ಏನಂತ ಮಶ್ರೂಮ್ ಅದು ತೊಗೊಂಬಂದಿದ್ವಿ. ಅದು ಮಶ್ರೂಮ್ ಬಿರಿಯಾನಿ ಮಾಡಬೇಕು ಇವತ್ತು, ಸಂಡೇ ಸ್ಪೆಷಲ್. ಏನಾದರೂ ನಮ್ಮ ಮನ್ಯಾಗ ಇರಬೇಕು, ನಾನ್ ವೆಜ್ ಮಾಡಲ್ಲ. ಸೊ ಹಾಗಾಗಿ ಇದನ್ನು ಮಾಡಿದೇವಿ. ಮಶ್ರೂಮ್ ತೊಗೊಂಬಂದಾರ ಫ್ರೆಂಡ್ಸ. ಈ ಮಶ್ರೂಮ್ನ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನ ಗೋಧಿ ಹಿಟ್ಟನ್ನ ಹಾಕಿ ಕ್ಲೀನ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದನ್ನ ಕ್ಲೀನ್ ಮಾಡಿಕೊಂಡು ಇವತ್ತು ನಾನು ಮಶ್ರೂಮ್ ಗ್ರೇವಿನ ನಾನು ಯಾವ ಥರ ಮಾಡ್ತೀನಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ. ಬನ್ನಿ, ನಾನು ಯಾವ ಥರ ಮಾಡ್ತೀನಂತ ತೋರಿಸ್ತೀನಿ. ಇವಾಗ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನೀವು ಒಂದು ಕಡಾಂಗಿ ಇಟ್ಟೀನಿ. ಕಡಾಂಗಿ ಕಾದ ನಂತರ ಒಂದು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಡೈಜೆಷನ್ಗೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಸ್ವಲ್ಪ ಈರುಳ್ಳಿನ ಹಾಕಿದ್ದೀನಿ. ಕ ಸಣ್ಣದಾಗಿ ಕಟ್ ಮಾಡಿ ಈರುಳ್ಳಿನ ಹಾಕಿ ಇವಾಗ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ. ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಈರುಳ್ಳಿನ ಹುರ್ಕೋಬೇಕು. ಈರುಳ್ಳಿನ ಹುರ್ಕೊಂಡು ಫ್ರೆಂಡ್ಸ್, ನಾನಿಲ್ಲಿ ನೋಡ್ತಾ ಇರ್ಬೋದು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಒಂದು ಟೊಮೆಟೊ ಒಳಗೆ ಅರ್ಧ ಟೊಮೆಟೊ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಇದು ಬಿರಿಯಾನಿ ಮಾಡಾಕತ್ತೀನಿ ಇದ್ರೊಳಗೆ ನಾನು. ಹಾಗಾಗಿ ಇದು ಟೊಮೆಟೊ ನಾನು ಜಾಸ್ತಿ ಯೂಸ್ ಮಾಡೋಂಗಿಲ್ಲ ಈ ಗ್ರೇವಿಗೆ. ಇವಾಗ ಟೊಮೆಟೊ ಹಾಕಿದ ತಕ್ಷಣ ಸ್ವಲ್ಪ ಧನಿಯಾ ಪೌಡ್ರ್, ಗರಂ ಮಸಾಲ, ಆಮೇಲೆ ಅರ್ಶಿಣ ಪುಡಿ, ಬೇಸಿಕ್ ಮಸಾಲೆ ಏನೇನು ಇರುತ್ತಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ನಾನು ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡಾಕತ್ತೀನಿ ಫ್ರೆಂಡ್ಸ್. ಹೀಗೆ ಎಣ್ಣೆ ಒಳಗೆ ನಾನು ಖಾರ ಕೂಡ ಹಾಕ್ಕೋತೀನಿ. ಎಣ್ಣೆ ಒಳಗೆ ಖಾರ ಹಾಕ್ಕೊಂಡ್ರೆ ಕಲರು ಬರುತ್ತೆ ಮತ್ತು ಟೇಸ್ಟು ಇರುತ್ತೆ. ಸೊ ಹಾಗಾಗಿ ಇವಾಗ ಚೆಂದಾಗಿ ಮಿಕ್ಸ್ ಮಾಡಿ ಖಾರ ಎಲ್ಲ ಕುದಿಯಾಕತ್ತೈತಿ. ಒಂಚೂರು ಸ್ವಲ್ಪ ನೀರನ್ನ ಹಾಕಿದ್ನಿ ಫ್ರೆಂಡ್ಸ, ಒಂದೆರಡು ಸ್ಪೂನಷ್ಟು ನೀರನ್ನ ಹಾಕಿ ಕುದಿತನ ಬಿಟ್ಟು ಅದೆಲ್ಲ ಎಣ್ಣೆ. ಇವಾಗ ನೋಡ್ತಾ ಇರ್ಬೋದು, ಅದೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ನಾನು ಕೊಬ್ಬರಿದು, ಅದನ್ನೆಲ್ಲನೂ ಹಾಕ್ಕೊಂಡಿದ್ದೀನಿ. ಬೇಸಿಕ್ನೇ ಹಾಕಿದ್ದೆ ಫ್ರೆಂಡ್ಸ್. ಶುಂಠಿ, ಬೆಳ್ಳುಳ್ಳಿ, ಕೊಬ್ಬರಿ, ಕೊತ್ತಂಬರಿ, ಒಂದು ಹಸಿಮೆಣ್ಸಿನ್ಕಾಯಿ ಇದನ್ನ ಹಾಕಿ ಚೆಂದಾಗಿ ಖಾರದ ಜೋಡಿ ಅದನ್ನು ಮಿಕ್ಸ್ ಮಾಡಬೇಕು ಫ್ರೆಂಡ್ಸ. ಮಿಕ್ಸ್ ಮಾಡಿ ಇದನ್ನು ಕುಕ್ ಮಾಡಬೇಕು. ನೋಡಿ, ಇಲ್ಲೆಲ್ಲ ಸೈಡೆಲ್ಲ ಈ ಥರ ಸೈಡೆಲ್ಲ ಎಣ್ಣೆ ಬಿಡುವಾಗ ಅಲ್ಲಿವರೆಗೆ ಅದನ್ನು ಕುಕ್ ಮಾಡಿ ಚೆಂದಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಚಿ ಮಿಕ್ಸ್ ಮಾಡಿ ಇವಾಗ ನಾನು ಏನಪ್ಪ ಅಂತಂದ್ರೆ ಸ್ವಲ್ಪ ಕ್ಯಾಮ್ರಾ ಶೇಕ್ ಆಯಿತು. ಇವಾಗ ಇದನ್ನು ಇದಕ್ಕೆ ಎಲ್ಲ ಉಳ್ಳಾಗಡ್ಡಿ ಅದು ಕಟ್ ಮಾಡಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್ ನಾನು ಬಿರಿಯಾನಿ. ಸೊ ಹಾಗಾಗಿ ಇವಾಗ ಇದಕ್ಕೆ ನಾನು ಮಶ್ರೂಮ್ ತೊಗೊಂಡಿದ್ನಲ್ಲ ಫ್ರೆಂಡ್ಸ್, ಮಶ್ರೂಮ್ನ ನಾನು ಸಣ್ಣ ಸಣ್ಣದಾಗಿ ಪೀಸ್ನ ಕಟ್ ಮಾಡಿ ಮ್ಯಾಗಿನ ಒಂದು ಲೇಯರ್ನ ತೆಗ್ದೀನಿ ಫ್ರೆಂಡ್ಸ. ತೆಗೆದು ಇದನ್ನು ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ಇದೆಲ್ಲ ಖಾರ, ಉಪ್ಪು ನಾವು ಏನೇನು ಹಾಕಿರ್ತೇವಲ್ಲ ಎಲ್ಲ ಮಶ್ರೂಮ್ಗೆ ಹತ್ತಬೇಕು. ಅಲ್ಲಿವರೆಗೂ ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ನೀರನ್ನ ಹಾಕೀನಿ. ಇದನ್ನು ಕುದಿಬೇಕು. ಕುದ್ಕೇರಿ ಸ್ವಲ್ಪ ಒಂದು ಗ್ರೇವಿ ಕನ್ಸಿಸ್ಟೆನ್ಸಿಗೆ ಬರಬೇಕು. ಅಲ್ಲಿವರೆಗೆ ಅದನ್ನು ಕುಕ್ ಮಾಡಕತ್ತೀನಿ. ಇವಾಗ ಇದು ಕುದಿಯಾಕತ್ತೈತಿ. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿ ಹಾಕೋತೀನಿ. ಅದು ಕೈಲೇ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ. ಹಾಗಾಗಿ ಸ್ವಲ್ಪ ಜಾಸ್ತಿ ದೊಡ್ಡ ದೊಡ್ಡದಾಗಿ ಕಟ್ಟಾಯಿತು. ನೋಡ್ತಾ ಇರ್ಬೋದು, ಮಶ್ರೂಮ್ ಗ್ರೇವಿ ಫೈನಲ್ ಈ ಥರ ಬಂತು.
ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗಿತ್ತು ಫ್ರೆಂಡ್ಸ್ ಇದು ಮಶ್ರೂಮ್ ಗ್ರೇವಿ. ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ. ಹಾಗೇನೆ ಫ್ರೆಂಡ್ಸ, ಇವರು ಮಶ್ರೂಮ್ ತರಕ್ಕೆ ಹೋದಾಗ ಬೀನ್ಸ್ ಮತ್ತು ಕ್ಯಾರೆಟನ್ನು ಮರ್ತು ಬಂದಿದ್ದರು ಸಂತಿಗೆ ತರುವಾಗ. ಅದನ್ನು ತೊಗೊಂಬಾ ಅಂತ ಹೇಳಿ ನಾನು ಡಿಮಾರ್ಟಿಗೆ ಹೋಗಿ ತೊಗೊಂಬಂದ್ರು ಫ್ರೆಂಡ್ಸ್. ನೋಡಿದೆ ಪ್ಯಾಕ್ ಮಾಡ್ಯಾರ, ಮ್ಯಾಗಿನ ಪ್ಯಾಕ್ ಇಷ್ಟೇ ಚಲೋ ಫ್ರೆಂಡ್ಸ್. ಒಳಗೆ ಏನಂತಾರಲ್ಲ ಕಾಯಿಪಲ್ಯ ಏನೂ ಚಲೋನೇ ಇದ್ದಿದ್ದಿಲ್ಲ, ತೋರಿಸ್ತೀನಿ ನೋಡಿ. ಇಷ್ಟ ಒಂದು ಇಪ್ಪತ್ತು ರೂಪಾಯಿ ಪಾವು ಕಿಲೋನ ಹತ್ತು ರೂಪಾಯಿ ತುಟ್ಟಿನೂ ಬಿದ್ದು ಫ್ರೆಂಡ್ಸ್. ನಾಲ್ಕು ಅಂದ್ರೆ ನಾಲ್ಕು ಕ್ಯಾರೆಟ್ ಬಂದಾವ, ಒಂದು is beans ಬಂದು ಅವು ಬೀನ್ಸ್ ಬಲ್ತಾವೆ ಫ್ರೆಂಡ್ಸ್, ಅಂಥವು ಕೊಟ್ಟಾರ. ಈ ಹುಡುಗರು ಹೋಗಿದ್ರು ಫ್ರೆಂಡ್ಸ್, ಗೊತ್ತಾಗಿಲ್ಲ. ಹಾಗೇನೆ ಅದನ್ನ ಪ್ಯಾಕಿಂಗ್ ನೋಡಿ ಎಷ್ಟು ಚಂದ ಮಾಡಿ ಕೊಟ್ರು, ಒಳಗೆ ಮಾತ್ರ ಏನೂ ಇಲ್ಲ. ಇವಾಗ ಮಶ್ರೂಮ್ ಬಿರಿಯಾನಿ ಮಾಡೋಕ್ಕೆಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಏನೇನು ಇದ್ದು ಮನೆಯೊಳಗೆಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ನೋಡ್ತಾ ಇರ್ಬೋದು, ಮಶ್ರೂಮ್ ಹಾಕಿ ಎಲ್ಲನೂ ಹಾಕಿ ಒಗ್ಗರಣೆನೂ ಕೊಟ್ಟೆ. ಇವಾಗ ಅದು ಕುಕ್ ಆಗಬೇಕು. ಸ್ವಲ್ಪ ಉಪ್ಪನ್ನ ಹಾಕಿ ಕುದಿಸಿದ್ರೆ ಅದು ಕೂಡ ಮಶ್ರೂಮ್ ಬೇಯ್ತೈತಿ. ಇವಾಗ ಇದಕ್ಕೇ ನಾನು ಇದನ್ನು ಪೇಸ್ಟ್ ಮಾಡಿಕೊಂಡು ಸ್ವಲ್ಪ ಇಟ್ಕೊಂಡಿದ್ನಿ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ನಾನು ಹಾಕಿ ಮಿಕ್ಸ್ ಮಾಡಿ ಆಮೇಲೆ ನಾನು ಅಕ್ಕಿ ಮತ್ತು ನೀರನ್ನ ಹಾಕಿ ಕುದಿಯೋಕೆ ಬಿಟ್ಟಿನಿ ಫ್ರೆಂಡ್ಸ. ಇವಾಗ ನಾನು ಇದನ್ನು ಜಾಸ್ತಿ ರೆಸಿಪಿನ ಶೇರ್ ಮಾಡಲಿಲ್ಲ, ಲೇಟಾಗಿತ್ತು ಫ್ರೆಂಡ್ಸ್. ನಮ್ದು ಯಾಕೋ ಇತ್ತೀಚೆಗೆ ಭಾಳ ಲೇಟಾಗಿ ಆಕತೈತಿ ಊಟ, ಸೊ ಹಾಗಾಗಿ ಲೇಟಾಗಿತ್ತು. ಬಡ ಬಡ ಅಡುಗೆ ಮಾಡ್ಕೊ, ಪಾಪ ಅವ್ರು ಹಸಿವು ಆಗಿರ್ತೈತಲ್ಲ, ಅಡುಗೆ ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡು ಒಂದರ ಒಂದೇ ರೆಸಿಪಿ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗದು ಮಶ್ರೂಮ್ ಬಿರಿಯಾನಿ ರೆಡಿ ಆಗೈತಿ. ಈಗೇನು ಒಂದಿಷ್ಟು ಕುದಿಯಾಕತ್ತ ನಾನು ಇದ್ರೆ ನಾನು ಕ್ಯಾಪ್ನ ಕ್ಲೋಸ್ ಮಾಡಿ ಒಂದೆರಡು ವಿಸಿಲ್ ಕೂಗಿಸ್ಕೊತೀನಿ ಫ್ರೆಂಡ್ಸ. ಹನ್ನೊಂದುವರೆ ಆಗಿತ್ತು ನಾನು ಮಶ್ರೂಮ್ ಮಾಡುವಾಗ, ಬಿರಿಯಾನಿ ಮಾಡುವಾಗ. ಇಲ್ಲಿ ಹಾಗೇನೆ ಪರೋಟ ತೊಗೊಂಬಂದಿದ್ರು ಫ್ರೆಂಡ್ಸ. ನಾವು ಡ್ರೆಸ್ ತರಕ್ಕೆ ಹೋಗಿ ಲೇಟಾಗಿ ಬಂದ್ವಿ. ಹಾಗಾಗಿ ಇವಾಗ ಚಪಾತಿ ಮಾಡ್ಕೊಂಡು ಕುಂಡ್ರತ್ತಂತ ಫಸ್ಟ್ ಟೈಮ್, ಫಸ್ಟ್ ಅಲ್ಲ ಸೆಕೆಂಡ್ ಟೈಮ್ ಅನ್ಸುತ್ತೆ ಪರೋಟ ತೊಗೊಂಬಂದ್ವಿ. ರಬ್ಬಲ್ ತಿಂದಂಗೆ ಆಗಕತ್ತಿತ್ತು ಫ್ರೆಂಡ್ಸ್ ಇದು ಪರೋಟ. ಯಪ್ಪ ಅನ್ನಿಸ್ತಿದ್ದಕ್ಕೆ ನೂರು ರೂಪಾಯಿ ಅಂತ ಹತ್ತು ಪರೋಟ ಬಂದಿದ್ವು, ಹತ್ತು ರೂಪಾಯ್ಗೆ ಒಂದೇ ಬಿದ್ದಂಗೆ ಆಯಿತು. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ, ನನಗಂತೂ ಇಷ್ಟನೇ ಆಗಲಿಲ್ಲ ಇದು. ಹೆಂಗೆ ತಿಂತಾರೋ ಗೊತ್ತಿಲ್ಲ ಒಬ್ರು ಪರೋಟ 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 ಅಂತ ತಿಂತಾರೆ, ಇಷ್ಟನೇ ಆಗಲಿಲ್ಲ ನನಗೊಂಥರ. ಯಾವಾಗ ಮಾಡಿಟ್ಟಿರ್ತಾರೋ ಪ್ಯಾಕು ಏನು ಸುದ್ದಿಯೋ ಗೊತ್ತಿಲ್ಲ ಫ್ರೆಂಡ್ಸ. ಆದ್ರೆ ಅನಿವಾರ್ಯ ಇತ್ತು, ಒಂದೇ ಅಂದ್ರೆ ಒಂದೇ ತಿಂದೆ ನಾನು. ಬಿರಿಯಾನಿ ರೆಡಿ ಆಯಿತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಊಟ ಮಾಡಿ ಮಲ್ಕೊಂಡೆ ಫ್ರೆಂಡ್ಸ್. Okay, bye.